ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯ ಈ ಅಕ್ಟೋಬರ್, ನವೆಂಬರ್ ಮತ್ತು ಈ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ಬರುವಂತಹ ಈ ಮೂರು ತಿಂಗಳು ಅಂದರೆ ಕುಂಭರಾಶಿಯವರಿಗೆ ಹೇಗಿದೆ ಮತ್ತು ಅವರ ಏಳಿಗೆ ಹೇಗಿದೆ, ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳು ಬರುವಂಥದ್ದು ಹಾಗೆ ಮಾಡುವಂಥದ್ದು ಈ ಪ್ರಮುಖವಾದಂತಹ ಒಂದು ಅಂಶ. ಈಗಾಗಲೇ ಈ ಸಾಡೆ ಸಾತಿನಿಂದ ತುಂಬಾ ಒಂದು ನಷ್ಟ, ಕಷ್ಟ, ಯಾವುದೇ ಒಂದು ವಿಷಯದಲ್ಲೂ ಕೂಡ ಕುಂಭರಾಶಿಯವರಿಗೆ ನೆಮ್ಮದಿ ಇದೆಯಾ ಕೇಳಿದರೆ ಶೇಕಡ ಒಂದು ಎಪ್ಪತ್ತೈದರಷ್ಟು ಜನರು ಯಾಕಪ್ಪ ನಾನು ಹುಟ್ಟಿದೆ ಅಂದ್ಕೊಂಡು ಹೇಳ್ತಾರೆ. ತುಂಬ ಜನ ಇದ್ದಾರೆ ಅಲ್ವಾ? ಏನಾದರೂ ಕೇಳಿದ್ರೆ ತುಂಬ ಕಷ್ಟದಲ್ಲೇ ಇದ್ದೀವಿ, ನಮಗಿನ್ನೂ ಒಳ್ಳೆ ದಿನಗಳು ಬಂದೇ ಇಲ್ಲ, ಅದೃಷ್ಟದ ದಿನಗಳು ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಮುಂದೆ ಬರುವಂತಹ ದಿನಗಳು ಯಾವ ರೀತಿ ಇರುತ್ತೆ ನಿಮಗೆ ಕೇಳಿದರೆ, ಯಾವ ರೀತಿಯಾದಂತಹ ಒಂದು ಎದುರುಕೊಳ್ಳುವಂತಾಗಲಿ ಈ ಸಾಡೆ ಸಾತಿಯ ಒಂದು ಅಂತಿಮ ಚರಣ ಅಂತಲೇ ಅನ್ಬಹುದು. ಏನೋ ಒಂದು ಆಗಿಬಿಟ್ಟಿರುತ್ತೆ ಹೇಳುವಂಥದ್ದು, ಆತಂಕನೋ ಏನೋ ಒಂದು ಬೇಡ. ಖಂಡಿತವಾಗ್ಲೂ ಕೂಡ ಕುಂಭ ರಾಶಿಯವರು ಮತ್ತು ಈ ರಾಶಿಯವರಿಗೆ ಸಂಬಂಧಪಟ್ಟವರು ಈ ವಿಡಿಯೋನ ನೋಡಿ. ಆದಷ್ಟು ನಿಮ್ಮ ಕುಂಭ ರಾಶಿಯವರ ಯಾರೆಲ್ಲ ಇದ್ದೀರಾ, ಸ್ನೇಹಿತರೇ ಆಗಲಿ, ಯಾರೇ ಅಕ್ಕಪಕ್ಕದ ಮನೆಯವರೇ ಆಗಿರಲಿ, ಹೆಚ್ಚು ಹೆಚ್ಚಾಗಿ ಕುಂಭರಾಶಿಯವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಫಸ್ಟಿಂದ ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆದಷ್ಟು ನೀವು ಕುಂಭರಾಶಿಯವರು ಆತಂಕಕ್ಕೆ ಒಳಗಾಗೋದೇನು ಬೇಡ. ಹಾಗಾಗಿ ಪ್ರಮುಖವಾಗಿ ಈ ತಿಂಗಳಲ್ಲಿ ಅಂದರೆ ಈ ಅಕ್ಟೋಬರು, ನವೆಂಬರ್, ಡಿಸೆಂಬರ್ ಅಲ್ಲಿ ಈ ಶನಿಯ ಸಂಚಾರ ಯಾವ ರೀತಿ ಇದೆ ಮತ್ತು ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ ಅನ್ನೋದನ್ನು ಬಿಟ್ಟರೆ ಏನಪ್ಪ ಅಂತಂದರೆ ಒಂಬತ್ತು ಗ್ರಹಗಳ ಒಂದು ಗೋಚಾರ ಫಲ. ನೀವು ಅದನ್ನು ಕೊನೆ ತನಕನೂ ನೀಟಾಗಿ ಕೇಳಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಇದು ಭವಿಷ್ಯಕ್ಕೆ ಒಂದು ಆಧಾರವಾಗುವಂತಹ ಒಂದು ವಿಡಿಯೋ ಅಂತಲೇ ಅನ್ಬಹುದು. ಈ ಶನಿ ಭಗವಾನರ ವಿಚಾರಕ್ಕೆ ಬಂದರೆ ನೀವು ಕೇಳಬಹುದು, ಈ ಸಾಡೆ ಸಾತಿ ಇದ್ದರೂ ಕೂಡ ಮತ್ತೇನು ಫಲ ನಾವು ಅಪೇಕ್ಷೆ ಮಾಡುವಂಥದ್ದು ಅಂತ ಇಲ್ಲ. ಈ ತಿಂಗಳ ಒಳಗಡೆ ನೀವು ಒಂದು ಅತ್ಯದ್ಭುತವಾದಂತಹ ಒಂದು ನಿರ್ಣಯ ತಗೊಳ್ತೀರ. ಆದರೆ ಆ ನಿರ್ಣಯಕ್ಕೆ ನೀವು ಎಷ್ಟೇ ಎಕ್ಸ್ಪ್ರೆಷನ್ ಕೊಟ್ಟರು, ಏನೇ ಇಟ್ಕೊಂಡಿದ್ರು ಮನಸ್ಸಿನಲ್ಲಿ ಅದು ಯಾವುದೋ ಒಂದು ಕೆಲಸನೇ ಆಗಿರಬಹುದು.
ಒಂದು ಸೈಟ್ ತಗೊಳ್ಳೋದು, ಒಂದು ಮನೆ ಕಟ್ಟೋದು, ಏನೋ ಒಂದು ದೊಡ್ಡ ದೊಡ್ಡ ಕೆಲಸ ಅದು ಇಟ್ಕೊಂಡು ಒಂದು ಬಿಸ್ನೆಸ್ ಮಾಡೋದು, ಇಲ್ಲಾಂದರೆ ಒಂದು ಸಂಬಂಧ ಇರಬಹುದು ಅಥವಾ ಯಾವುದಾದರೂ ಒಂದು ಪ್ರಾಜೆಕ್ಟೇ ಇರಬಹುದು. ಈ ರೀತಿಯ ಯಾವುದೇ ಒಂದು ನೀವು ದೊಡ್ಡ ದೊಡ್ಡ ನಿರ್ಧಾರಗಳು ಇಟ್ಕೊಂಡಿರ್ತೀರ ಅಲ್ವಾ? ಹಾಗಾಗಿ ಆ ಕೆಲಸನೂ ಕೂಡ ನಿಮ್ಮದು ಆಗದೆ, ಬಟ್ ನೀವು ಏನು ನಿರ್ಣಯ ತಗೊಂಡಿದ್ದೀರೋ ಅದಕ್ಕೆ ಬೆಟ್ಟದಷ್ಟು ನಿಮ್ಮ ಹತ್ತಿರ ಒಂದು ಏನಪ್ಪ ಅಂತಂದರೆ ಈ ಕಾರ್ಯತಃ ಆಗಬೇಕು ಆ ಕೆಲಸ ಅಂತಂದರೆ ನೀವು ಏನು ಮಾಡಬೇಕು? ಆದಷ್ಟು ನೀವು ಮಾತಿನಲ್ಲಿ ಮಧುರತೆ ಅನ್ನೋದು ಇರಬೇಕು. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಅನ್ನೋದು ಇರಬೇಕು. ಯಾಕೆ ಅಂತಂದರೆ ಈ ವಕ್ರಿ ಶನಿ ಸಂಚಾರ ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಡಕ್ಕಾಗಿರುತ್ತೆ, ಕೇಳುವವರಿಗೆ ಖಾರವಾಗಿ ಕಾಣಿಸಬಹುದು. ಸಡನ್ನಾಗಿ ನೀವು ಮಾತಾಡುವಂಥದ್ದು ಹಿಂದೆ ಮುಂದೆ ಯೋಚನೆ ಮಾಡುವಂತಿಲ್ಲ. ಯಾರೇ ವ್ಯಕ್ತಿಯಾಗಿ ಇರಲಿ ಅವರನ್ನು ಅಯ್ಯೋ ಬಿಡಪ್ಪ ಅವರ ಹಾಗೆ ಹೀಗೆ ಅವ್ರನ್ನ ನೋಡ್ಕೋತೀನಿ ಅಂತ ಅಂದು ಬಿಟ್ಬಿಡೋದು, ಈ ರೀತಿ ಎಲ್ಲ ಮಾತಾಡೋದು ಈ ಕಾರ್ಯಗಳಿಗೆ ಅಡ್ಡಿಯಾಗುವಂತಹ ಸಾಧ್ಯತೆಗಳು. ಹಾಗಾಗಿ ಮೊದಲೇ ಜೀವನದಲ್ಲಿ ಸೋತಿದ್ದೀರಾ, ತುಂಬ ಸಾಲದಲ್ಲಿ ಬೇರೆ ಇರ್ತೀರ, ಕಷ್ಟದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಾ ಇರ್ತೀರ. ಈ ಒಂದು ಅವಕಾಶನ ನೀವು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಏನಪ್ಪ ಈ ಭವಿಷ್ಯ ರೂಪಣೆ ಮಾಡಿಕೊಳ್ಳುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಲೇ ಹೇಳ್ಬಹುದು. ಇನ್ನು ಈ ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿದೆ ಅಂತ ಅಂದರೆ, ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು, ಅಂದರೆ ಕಬ್ಬಿಣಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಸ್ತುಗಳು ಈ ಪರ್ಚೇಸ್ ಮಾಡಿ ತಗೊಳ್ಳೋದು. ಮತ್ತು ಯಾವುದೇ ಒಂದು ಏನೋ ಒಂದು ಮಿಷಿನರಿನೇ ಆಗಿರಬಹುದು ಅಥವಾ ಟೂ ವೀಲರ್ ಆಗಿರಬಹುದು, ಒಂದು ಫೋರ್ ವೀಲರ್ ಆಗಿರಬಹುದು, ಈ ಕಬ್ಬಿಣದ ಅಂಶವನ್ನು ಒಳಗೊಂಡಿರುವಂತಹ ವಸ್ತುಗಳು, ಅದು ನಿಮ್ಮ ಮನೆಯ ಅಲಂಕಾರಿಕ ವಸ್ತುನೇ ಆಗಿರಬಹುದು. ಈ ರೀತಿ ನೀವು ತಗೊಂಡ್ರೆ ತುಂಬಾ ಒಳ್ಳೆಯದು. ನವೆಂಬರ್ ಇಪ್ಪತ್ತೆಂಟರ ಮೊದಲು ಒಂದು ಸ್ವಲ್ಪ ನೀವು ಅತಿ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಯಾಕೆ ಅಂತಂದರೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವನ್ ಸ್ವಲ್ಪ ಕೊಂಚ ಏರುಪೇರು ಆಗುವಂಥದ್ದು, ಈ ಬ್ಯಾಕ್ ಪೇಯ್ನ್ ಅನ್ನೋದು ಬರತಕ್ಕಂಥದ್ದು, ಇಲ್ಲ ಅಂತಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟ ಒಂದು ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅದು ಬರಬಹುದು, ಇಲ್ಲ ಅಂದರೆ ಕುತ್ತಿಗೆ ನೋವು ಬರಬಹುದು. ಇಂಥವೆಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡುತ್ತೆ. ಎಲ್ಲಿಯವರೆಗೆ ಅಂತ ಅಂದರೆ ಇಪ್ಪತ್ತೆಂಟು ನವೆಂಬರ್ವರೆಗೆ ಮಾತ್ರ. ಈ ಇಪ್ಪತ್ತೆಂಟರ ನಂತರದಲ್ಲಿ ಇದು ಏನೆಲ್ಲ ನೀವು ಹೆಲ್ತ್ ಇಶ್ಯೂಗಳು ಫೇಸ್ ಮಾಡಿದ್ರಲ್ಲ ಅದೆಲ್ಲ ಕಡಿಮೆಯಾಗುತ್ತೆ, ಅದರಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಇನ್ನು ವಿಶೇಷವಾಗಿ ಈ ಕುಂಭರಾಶಿಯವರು ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆಗೆ ಇರುವಂತಹ ಒಂದು ಸ್ನೇಹ, ಪ್ರೀತಿ, ಈ ಒಂದು ಬಾಂಧವ್ಯ ಅನ್ನೋದು ನೀವು ಆದಷ್ಟು ಕಳೆದುಕೊಂಡ್ಬಿಡ್ತೀರ.
ತುಂಬ ಜನರು ಅಥವಾ ನಿಮ್ಮ ಸಂಗಾತಿಯ ಜೊತೆ ಒಂದು ಏನಪ್ಪ ಅಂತಂದರೆ ಒಂದು ಗಂಡಾಗಲಿ ಒಂದು ಹೆಣ್ಣಾಗಲಿ ಎಲ್ಲರಿಗೂ ಸಂಬಂಧಪಟ್ಟಿರುವಂತಹ ಈ ವಿಡಿಯೋ ಇದು. ಹೆಣ್ಣಾದರೆ ಗಂಡನ ಜೊತೆಗೆ, ಗಂಡಾದರೆ ಹೆಂಡತಿ ಜೊತೆಗೆ ಜಗಳ ಅನ್ನೋದು ಮಾಡ್ಕೊಂಡ್ಬಿಟ್ಟಿರ್ತೀರ. ಸಣ್ಣ ಸಣ್ಣ ವಿಷಯಕ್ಕೆ ಈ ಮುನಿಸು, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರೋದು, ಈ ರೀತಿ ನೀವು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುತ್ತೆ ಏನಪ್ಪ ನೋವು ಮುನಿಸು ಅದ್ರ ಬೆಲೆ ಏನು ಅಂತ. ಹಾಗಾಗಿ ನೀವು ಏನು ಒಂದು ನಾಲ್ಕು ಮಾತಾಡಬಹುದು, ಆದಷ್ಟು ಕಡಿಮೆ ಮಾತಾಡಿ. ಒಂದು ಮಾತಾಡಬೇಕಾದ್ರೂ ಹತ್ತು ಸಲ ಯೋಚನೆ ಮಾಡಿ ಮಾತಾಡಿ. ಮತ್ತು ನೀವು ಅದನ್ನು ಫೇಸ್ ಮಾಡೋಕ್ಕೆ ತುಂಬಾ ಕಷ್ಟ ಅನುಭವಿಸ್ತೀರ. ಹಾಗಾಗಿ ಅದರ ಅನುಭವ ನಿಮಗೆ ಇರುತ್ತೆ. ಈ ತಿಂಗಳಿನಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಅಂತಹ ಜಗಳ ಕದನಗಳು ಇದ್ದರೆ ಈ ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುವಂಥದ್ದು. ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾನೋ ಆವಾಗ ಅದೆಲ್ಲ ದೂರ ಆಗಿ ಬಿಡುತ್ತೆ. ನಿಮಗೆ ಈ ಕುಟುಂಬದಲ್ಲಿ ಒಂದು ಸಂತೋಷ ಅನ್ನೋದು, ಸಂತೋಷ ಅನ್ನೋ ನಿಲ್ಲಿಸಬೇಕು ಖಂಡಿತವಾಗ್ಲೂ ಅನ್ನೋದ್ರೆ ಇದರ ಅನುಭವ ಆಗಿರುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆಗೆ ಒಬ್ಬರು ನೀವು ಜಗಳ ಮಾಡಿಕೊಂಡರೆ ಒಂದು ಎರಡು ನಿಮಿಷಗಳ ಕಾಲ ಇರಲ್ಲ. ಅದು ಕನಿಷ್ಠ ಪಕ್ಷ ಅಂದರೆ ವಾರಾಂತ್ಯದವರೆಗೂ ಕೂಡ ನಿಮ್ಮ ತಲೆಯಲ್ಲಿ ಕೊರೀತಾನೇ ಇರುತ್ತೆ. ಏನಪ್ಪ ಹೀಗೆ ಜಗಳ ಮಾಡಿಬಿಟ್ಟೆ, ಮಾಡಬಾರ್ದಿತ್ತು, ತಪ್ಪು ಮಾಡಿದ್ನಲ್ಲ ನಾನು ಅನ್ನೋದು ನಿಮಗೆ ತಲೆಯಲ್ಲೇ ಇರುತ್ತೆ. ಈ ರೀತಿ ಹೇಳಿದ್ನಲ್ಲ ಅವ್ರಿಗೆ, ಹೇಳ್ಬಾರ್ದಿತ್ತು, ಮಾಡಬಾರ್ದಿತ್ತು ಅನ್ನೋದು. ಹಾಗಾಗಿ ಈ ಜಗಳ ಹುಟ್ಟಿಕೊಳ್ಳುವಂತಹ ಮೂಲ ಎಲ್ಲೋ ಇರಬಹುದು ಅಥವಾ ಕಾರಣ ಬೇರೆಯೇ ಇರುತ್ತೆ. ನಿಮ್ಮ ಮನಸ್ಸಿಗೆ ಒಂದು ಅಶಾಂತಿ ಅನ್ನೋದು, ಒಂದು ಅತೃಪ್ತಿ ಅನ್ನೋದು, ಒಂದು ಇರಿಟೇಷನ್ ಅಂದ್ಕೊಂಡು ನೀವು ಏನೋ ಹೇಳ್ಬಿಟ್ಟಿರ್ತೀರ. ಅನುಭವಗಳು ಅನ್ನೋದು ಬರುತ್ತೆ ಇದರಿಂದ. ಹಾಗಾಗಿ ಇಂತಹ ಜಗಳಗಳು ಅಂತ್ಯವಾಗುತ್ತೆ. ಮತ್ತೆ ಮುಂದೆ ಭವಿಷ್ಯದಲ್ಲಿ ಜಗಳಗಳಿಗೆ ಅವಕಾಶವನ್ನು ಕೊಡಬಾರ್ದು, ನೀವು ಕೊಡಬೇಡಿ. ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಈ ರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ. ಆ ಬಿಸ್ನೆಸ್ಸು ತುಂಬ ಡಲ್ಲಾಗಿರುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ಬೇರೆ ಬೇರೆ ಆಫೀಸ್ಗಳಲ್ಲೇ, ಗೌರ್ನಮೆಂಟ್ ಆಫೀಸ್ ಆಗಿರ್ಬೋದು, ಪ್ರೈವೇಟಲ್ಲೇ ಇರ್ಬೋದು, ಎಲ್ಲೋ ಒಂದು ಕಡೆ ನೀವು ದುಡಿತಾ ಇರ್ತೀರ. ಒಂದು ಪ್ರಮೋಷನ್ ಅನ್ನೋದು ಹೇಳುವಂಥದ್ದು ಇಲ್ಲ, ಒಂದು ಜಾಬ್ ಚೇಂಜಸ್ ಅನ್ನೋದು ಮಾಡಬೇಕು ಅಂತ ಅಂದರೆ ಅದಕ್ಕೂ ಒಂದು ಅವಕಾಶ ಸಿಗಲ್ಲ. ಯಾವುದಕ್ಕೂ ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ಆಗ್ತಾ ಇರಲ್ಲ. ಹಾಗಾಗಿ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನೀವು ಪ್ರಯತ್ನವನ್ನು ಮಾಡಿ. ಇದಕ್ಕೆಲ್ಲ ನಿಮಗೆ ತಕ್ಕ ಉತ್ತರ ನಿಮಗೆ ಅಲ್ಲೇ ಸಿಗುತ್ತೆ.
ಈ ದಿನಾಂಕದ ನಂತರದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಜೀವನದಲ್ಲಿ ಗುರಿ ಅನ್ನೋದು ಇದ್ದರೆ ಗುರಿಗೆ ತಕ್ಕಂತೆ ಒಂದು ಗುರು ಅನ್ನೋದು ಇರಬೇಕು. ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು. ಆ ಗುರಿ ನಿಮ್ಮ ಮೈಂಡ್ ಆಗಿರಬೇಕು. ಯಾಕೆ ಅಂತ ಅಂದರೆ ನಿಮ್ಮ ಮನಸ್ಸು ಏನು ಹೇಳುತ್ತೋ ನಿಮ್ಮ ಮೆದುಳು ಕೂಡ ಅದೇ ಕೆಲಸ ಮಾಡುತ್ತೆ ಅಲ್ವಾ? ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ನೀವು ಯೋಚಿಸ್ಬಿಟ್ಟು ಮಾಡಬೇಕು. ಈ ಸಾಡೆ ಸಾತಿ ಇದೆ, ಹಾಗಾಗಿ ನೆಮ್ಮದಿ ಇಲ್ಲ ಅಥವಾ ಯಾವುದೇ ಒಂದು ಯೋಚನೆ ಮಾಡೋಕೆ ಹೋದ್ರೂ ಕೂಡ ಅದರಿಂದ ತುಂಬ ತೊಂದರೆನೇ ಆಗಿಬಿಡುತ್ತೆ. ನೀವು ಹೇಳಿದ್ರು ಇದ್ದರೆ ಹೇಳದೇ ಇದ್ರೂ ಸ್ವಲ್ಪ ಆದಷ್ಟು ಏನಪ್ಪ ಅಂತ ಅಂದರೆ ಈ ಯೋಗಾಸನ ಅನ್ನೋದು ಮಾಡಲೇಬೇಕು, ಪ್ರಾಣಾಯಾಮ ಮಾಡಬೇಕು. ಮತ್ತು ನೀವು ಈ ಮೈಂಡ್ ಕಂಟ್ರೋಲ್ಗೆ ಬರುವಂಥದ್ದು ಇದನ್ನೆಲ್ಲ ಮಾಡೋದ್ರಿಂದ ಈ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಂದುಕೊಂಡಂಗೆ ಸಲೀಸಾಗಿ ಆಗ್ತಾ ಹೋಗುತ್ತೆ. ಖಂಡಿತವಾಗಿಯೂ ನೀವು ಧೈರ್ಯವಾಗಿದ್ದರೆ ಒಳ್ಳೆಯದು. ಹಾಗಾಗಿ ನೀವು ಆದಷ್ಟು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಯಾರ ಜೊತೆನೂ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚಿಸ್ಬಿಟ್ಟು ಕಂಟ್ರೋಲ್ನಲ್ಲಿ ಇಟ್ಕೊಂಡು ನೀವು ಮಾತು ಮಧುರವಾಗಿ ಮಾತಾಡಿ. ಯಾಕೆ ಅಂತ ಅಂದರೆ ಈ ಮಾತು ಅಂದರೆ ಈಗಿನ ಕಾಲದಲ್ಲಿ ಯಾರದೇ ಜೊತೆಗೆ ನಾವು ತುಂಬ ಖಡಕ್ಕಾಗಿ ಮಾತಾಡಿದಾಗ, ಉದ್ಘಟತನದಲ್ಲಿ ಮಾತಾಡಿದಾಗ, ಅಥವಾ ಯಾರೇ ಒಬ್ಬರು ತಪ್ಪು ನಮ್ಮ ಹತ್ತಿರವಾದ ಜನಗಳ ಜೊತೆ ನಾವು ಮಾತಾಡ್ತಾ ಇದ್ದಾಗ ಅವರು ಅಷ್ಟೇ, ನಾವು ಖಡಕ್ಕಾಗಿ ಮಾತಾಡಿದ್ರೆ ಅವರು ಪ್ರತ್ಯುತ್ತರ ಅನ್ನೋದು ಕೊಡ್ತಾರೆ ಅಲ್ವಾ, ಪಟ್ ಅಂತ ಆನ್ಸರ್ ಕೊಡ್ತಾರೆ. ಅದಕ್ಕಾಗಿ ನೀವೇ ನಿಧಾನಕ್ಕೆ ಯೋಚಿಸ್ಬಿಟ್ಟು ಮಾತಾಡಿದ್ರೆ ಈ ಸಮಸ್ಯೆನೇ ನಿಮ್ಮ ಮುಂದೆ ಬಂದು ನಿಲ್ಲಲ್ಲ. ಯಾರಿಗಾದರೂ ಕೂಡ ಅಲ್ವಾ ಸಿಟ್ಟು ಬಂದೇ ಬರುತ್ತೆ. ಇದ್ದಿದ್ದಂಗೆ ಹೇಳಿದ್ರೆ ಅದೇನೋ ಎದ್ದು ಬಂದು ಎದೆಗೆ ಒದಿತಾರೆ ಅಂತಾರಲ್ಲ ಹಾಗೆ. ಆದಷ್ಟು ನೀವು ಸಂಯಮದಿಂದ ಇದ್ದರೆ ನಿಮಗೆ ಒಳ್ಳೆಯದು. ಮತ್ತು ನೀವು ಈ ಮನಸ್ಸಿಗೆ ನೋವಾಗೋ ಥರ ಏನೋ ಒಂದು ಉತ್ತರಗಳು ಕೊಡಬಾರ್ದು. ಇಷ್ಟು ದಿನ ಕೊಡ್ತಾ ಇದ್ದರೆ ಈ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ಸ್ವಲ್ಪ ಆಟೋಮೆಟಿಕ್ಲಿ ಚೇಂಜ್ ಆಗುತ್ತೆ. ಶಾಂತವಾಗಿ ಇರಿ. ಈ ಮನುಷ್ಯರ ಜೀವನ ಅಂದಮೇಲೆ ಏರುಪೇರು ಇದ್ದೇ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಈ ನೆಗೆಟಿವ್ನ ದೂರ ಮಾಡಿ ಪಾಸಿಟಿವ್ನ ತಗೊಳ್ಳಿ. ಜೀವನದಲ್ಲಿ ಎಲ್ಲ ಒಳಿತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.